ಅಚ್ಯುತ ಪಾದಾಂತ ವಂದೇ ಗುರು ಪರಂಪರಾ. ಯಾ ದೇವಿ ಸರ್ವಭೂತೇಷು ಸರ್ವರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಬ್ರಹ್ಮಾಂದ ಗುರುವ ಸಾಕ್ಷಾತ್ ಇಷ್ಟಂ ದೈವ ಶ್ರೀಯಪತಿ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಮನೋಜವೋ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ದೇವಿ ಗುಡಿ ಅಲ್ಲಿಯಾ? ದೇವಿ ಗುಡಿ.
ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾಯ ವಿಜಯಾರ್ಯಾಯ ತೇ ನಮಃ. ಶ್ರೀ ವಿಠಲಾಯ ನಮಃ. ಶ್ರೀ ವಿಠಲಾಯ ನಮಃ. ಶ್ರೀ ವಿಠಲಾಯ ನಮಃ. ಸದ್ಗುರು ಮಹಾರಾಜ ಕೀ ಜಯ. ಜಗಜ್ಜನನಿ ಮಹಾಮಾಯೆ ಕೀ ಜಯ. ಕೊಡುಬೇಡ ದಿವ್ಯ ಮತ್ತೆ ಸರಸ್ವತಿ, ಕೊಡುಬೇಡ ದಿವ್ಯ ಮತ್ತೆ, ಕೊಡುಬೇಡ ದಿವ್ಯ ಮತ್ತೆ ಸರಸ್ವತಿ, ಕೊಡುಬೇಡ ದಿವ್ಯ ಮತ್ತೆ. ಮರಳಹರಿ ಹಯ ಮುಖ ಒಡೆಯಳೆ ನಿನ್ನಯ, ಮರಳಹರಿ ಹಯ ಮುಖ ಒಡೆಯಳೆ ನಿನ್ನಯ, ಅಡಿಗಳಿಗೆರಗುವೆ ಅಮ್ಮ ಬ್ರಹ್ಮನ ಲಾಡಿ, ಅಡಿಗಳಿಗೆರಗುವೆ ಅಮ್ಮ ಬ್ರಹ್ಮನ ಲಾಡಿ. ಕೊಡುಬೇಡ ಪತಿತ ಪಾವನೆ ನೀನು ಗತಿಯೆಂದು ನಂಬಿರೆ, ಪತಿತ ಪಾವನೆ, ಪತಿತ ಪಾವನೆ ನೀನು ಗತಿಯೆಂದು ನಂಬಿರೆ, ಪತಿತ ಪಾವನೆ ನೀನು. ವಿತತ ಶ್ರೀ ಪುರಂದರ ವಿಠಲನ ತೋರೆ, ಕೊಡುಬೇಗ ದಿವ್ಯ ಮತೆ ಸರಸ್ವತಿ ಕೊಡುಬೇಗ. ಜಗಜ್ಜನನಿ ಮಹಾಮಾಯೆ ಕೀ ಜಯ. ಭಾಗ್ಯವಯ್ಯ ಇದು ಭಾಗ್ಯ, ಇದು ಭಾಗ್ಯ, ಪದ್ಮನಾಭನ ಪಾದ ಭಜನೆ ಸುಖವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಕಲ್ಲಾಗಿ ಇರಬೇಕು ಕಠಿಣ ಭವ ತರೆಯೊಳಗೆ, ಕಲ್ಲಾಗಿ ಇರಬೇಕು ಕಠಿಣ ಭವ ತರೆಯೊಳಗೆ, ಕಲ್ಲಾಗಿ ಇರಬೇಕು, ಮೆಲ್ಲವಾಗಿರಬೇಕು ಬಂಧು ಜನದೊಳಗೆ. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಬೆಲ್ಲವಾಗಿರಬೇಕು ಬಂಧು, ಬೆಲ್ಲವಾಗಿರಬೇಕು ಬಂಧು ಜನದೊಳು ಇರುವ ಹಿತವಾಗಿ ಪಾರಮಾರ್ಥಿಗಳಾದ ನಮಗೆ ಆ ಭಗವಂತ ಕೊಟ್ಟ ದಿವ್ಯ ಸಂದೇಶ ಇದು ತ್ರಿವೇಣಿ ಸಂಗಮ. ಒಂದು ಗಂಗಾ ಯಮುನಾ ಸರಸ್ವತಿ ದೈಹಿಕವಾಗಿ ನಮಗೆ ತೀರ್ಥ ಸ್ನಾನ ಮಾಡಿಸಿದರೆ, ಭಗವದ್ಗೀತೆ ನಮಗೆ ಇದು ತ್ರಿವೇಣಿ ಸಂಗಮ ಭಗವಂತನಿಂದ ಆದೇಶಿಸಲ್ಪಟ್ಟದ್ದು. ಗಂಗೆ ಕುಡಿದವನಿಗೆ ಮಾತ್ರ ಜನ್ಮವನ್ನು ಪಾವನ ಮಾಡ್ತದೆ, ಭಗವದ್ಗೀತೆ ಕೇಳಿದವರಿಗೆಲ್ಲ ಜನ್ಮ ಪಾವನ ಮಾಡ್ತದೆ. ಅಂಥ ಭಗವದ್ಗೀತೆಯಲ್ಲಿ ತ್ರಿವೇಣಿ ಸಂಗಮ ಹೇಗೆ ಅಂತ ಕೇಳಿದ್ರೆ, ಭಗವಂತನ ಸಂದೇಶ, ಭಗವಂತನ ಉಪದೇಶ, ಭಗವಂತನ ಆದೇಶ, ಈ ಮೂರಲ್ಲಿ ಯಾವ್ದಾದ್ರು ಒಂದನ್ನು ನೀನು ಪಾಲನೆ ಮಾಡಿದರೂ ಭಗವಂತನ ಅನುಗ್ರಹ ಕಾರಣೀಭೂತನಾಗುತ್ತೆ. ದೇವಸ್ಥಾನಕ್ಕೆ ಹಲವು ದ್ವಾರಗಳಿದ್ದಾವೆ, ಆದ್ರೆ ಹಲವು ದ್ವಾರದಲ್ಲಿ ಒಂದೇ ಸರಿ ಎಲ್ಲರಿಗೂ ಬರ್ಲಿಕ್ಕೆ ಆಗೋದಿಲ್ಲ. ಒಂದೇ ದ್ವಾರದಲ್ಲಿ ಒಬ್ಬನಿಗೆ ಬರ್ಲಿಕ್ಕಾಗ್ತದೆ. ಹಾಗೆ ಭಗವಂತ ಕೊಟ್ಟಂತ ಏಳು ಮಾರ್ಗದಲ್ಲಿ ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ, ಸನ್ಯಾಸ ಯೋಗ ಒಂದೇ ಎರಡೇ ಎಲ್ಲವೂ ಯೋಗಮಯ ಮಾಡಿಕೊಂಡಾಗ ಮಾತ್ರ ಜೀವನ ಸುಲಭಮಯವಾಗ್ತದೆ. ಅದನ್ನು ಹೇಳ್ತಾನೆ ಕೃಷ್ಣ ಭಗವದ್ಗೀತೆಯಲ್ಲಿ, ಭುಕ್ತಿ ಬ ಬುದ್ಧಿಯುಕ್ತೋ ಜಹಾತಿ ಉಭಯ ಸುಖಿತ ದುಷ್ಕೃತಿ. ಬುದ್ಧಿವಂತನಾದವ ಸುಖ ದುಃಖ ಎರಡನ್ನೂ ತ್ಯಾಗ ಮಾಡ್ತಾನೆ. ದುಃಖವನ್ನು ತ್ಯಾಗ ಮಾಡೋದು ನಮಗೆಲ್ಲ ಗೊತ್ತು, ಆದ್ರೆ ಸುಖ ತ್ಯಾಗ ಮಾಡೋದಂದ್ರೇನು? ಸುಖದಲ್ಲಿ ಎರಡು ವಿಧ, ಒಂದು ಚಂಚಲವಾದ ಸುಖ, ಇನ್ನೊಂದು ಶಾಶ್ವತವಾದ ಸುಖ. ಆ ಚಂಚಲವಾದ ಸುಖ ಬರ್ತದೆ ಹೋಗ್ತದೆ, ಬರ್ತದೆ ಹೋಗ್ತದೆ, ಅದು ಶಾಶ್ವತವಲ್ಲ. ಈಗ ಹಸಿವೆ ಆಗಿದೆ ನಮಗೆ, ಒಂದು ಊಟ ಸಿಕ್ಕಿದ್ರೆ ಸಾಕು ಅಂತ ಅನಿಸ್ತದೆ, ಅದೇ ಊಟ ಮತ್ತೊಮ್ಮೆ ಬಡಿಸಿ ಬೇಕು ಅಂತ ಅನಿಸ್ತದೆಯಾ? ಊಟ ಹಸಿವಾದ ಸಿಕ್ಕಿದಾಗ ಸುಖ ಅಂತ ಅನಿಸ್ತದೆ, ಅದೇ ಹೊಟ್ಟೆ ತುಂಬಿದಾಗ ಮತ್ತು ಕೊಟ್ಟದ್ದು ವಾಕರಿಕೆ ಆಗ್ತದೆ, ದುಃಖ ಕಾರಣೀಭೂತ ಆಗ್ತದೆ. ಇಲ್ಲಿ ಭಗವಂತ ಹೇಳೋದು, ಈ ಪ್ರಪಂಚ ಸುಖವನ್ನು ನೀವು ತಿರಸ್ಕಾರ ಮಾಡಿ ಶಾಶ್ವತವಾದ ನಿನ್ನ ಸುಖ ಯಾವುದು? ಆತ್ಮದ ಆನಂದ. ಅದು ತಿಳ್ಕೊಳ್ಬೇಕು ಅಂತಾದ್ರೆ ಡಿ ವಿ ಜಿಯವರು ಕಗ್ಗದಲ್ಲಿ ಹೇಳ್ತಾರೆ, ಪರಿಪೂರ್ಣ ಸುಖವನ್ನೆಳೆಸುವನು. ಯಾರಿಗೆ ಜೀವನ ಪರಿಪೂರ್ಣವಾದ ಸುಖ ಬೇಕೋ ಪರಿಪೂರ್ಣ ಸುಖವನ್ನೆಳೆಸುವನು, ತನ್ನೊಳಗಡೆ ತಿರುಗಿಸಲಿ ತನ್ನ ಮನವನು ನಿರ್ಮಲದಿ. ನಿರತಿಶಯ ಸುಖ ಅಲ್ಲಿ ವಿಶ್ವಾತ್ಮ ವೀಕ್ಷೆಯಲಿ ಪರಸತ್ವ ಶಾಂತಿಯಲಿ ಮಂಕುತಿಮ್ಮ. ಆ ನಿಜವಾದ ಸುಖ ಯಾವುದು? ನಮ್ಮ ಆತ್ಮದಲ್ಲಿ ನಾವು ಒಂದಾಗಿ ಕೂತ್ಕೊಳ್ಳದೆ ನಿಜವಾದ ಸುಖ. ನಾವು ಎಲ್ಲ ಕಡೆ ಕೂತ್ಕೊಳ್ತೇವೆ, ಒಂದು ಕಡೆ ಕೂತ್ಕೊಳ್ಳಿಕ್ಕೆ ಆಗುವುದೇ ಇಲ್ಲ. ಭೂಮಿಯಲ್ಲಿ ನೀರು ಬರಬೇಕಾದ್ರೆ ಒಂದೇ ಕಡೆ ತೋಡಿದಾಗ ಮಾತ್ರ ನೀರು ಬರ್ತದೆ. ಕಣ್ಣು ಕಂಡಲ್ಲೂ ನೀನು ಹೊಂಡ ತೆಗಿತಾ ಹೋದ್ರೆ ಮನೆ ಸುತ್ತಲೂ ಹೊಂಡ ಆಗ್ತದೆ ಹೊರತು ಬಾವಿ ಆಗೋದು, ನೀರು ಬರೋದಿಲ್ಲ. ಹಾಗೆ ನೀನು ಉಪಾಸನೆಯಲ್ಲಿ ಏಕನಿಷ್ಠೆ ಇದ್ದಾಗ ಮಾತ್ರ ಅದು ಸಾಕ್ಷಾತ್ಕಾರವಾಗ್ತದೆ. ಕಲಿಯುಗದಲ್ಲಿ ನಿಜವಾದ ಸುಖ ಭಗವಂತನ ಭಜನೆಯಾದ್ದರಿಂದ ಪುರಂದರದಾಸರು ನಮ್ಮ ನಿಮಗೆಲ್ಲರಿಗೂ ಎಚ್ಚರಿಸ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ, ರಾಮನ ಪಾದ. ಇಲ್ಲಿ ಪುರಂದರದಾಸರು ಇದನ್ನು ಮೂರು ಬಾರಿ ಹೇಳಿದ್ದಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ. ಹಾಗಾದ್ರೆ ಪುರಂದರದಾಸರಿಗೆ ಸಾಹಿತ್ಯ ಕೊರತೆ ಇತ್ತೆ? ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೃತಿಗಳನ್ನು ರಚನೆ ಮಾಡಿದವರು, ಇದು ಪುನರುಕ್ತಿ ಆಗ್ತಾ ಇದೆಯಲ್ಲ, ಸಾಹಿತ್ಯದ ದೋಷ ಅಲ್ಲವೇ? ಆದ್ರೆ ಪುರಂದರದಾಸರ ಉದ್ದೇಶ ಸಾಹಿತ್ಯದ ಸೃಷ್ಟಿಯಲ್ಲ, ಸಹಿತವಾದ ಸೃಷ್ಟಿ, ಮನಸ್ಸಿಗೆ ಬೇಕಾದ ಒಂದು ಉಪದೇಶ. ಯಾವುದನ್ನು ಹೇಳಬೇಕಾದ್ರೂ ಕೂಡ ಮೂರು ಬಾರಿ ಹೇಳ್ತಾರೆ, ಕೆಲವರು ಬಿಟ್ಟುಬಿಡ್ತಾರೆ. ಹಾಗೇ ಪುರಂದರದಾಸರು ಹೇಳಿದ್ದಲ್ಲಿ ಮೂರು ಬಾರಿ ಹೇಳಿದ್ದಾರೆ. ಯಾವಾಗ ಹೇಳಿದ್ದು? ನವಕೋಟಿ ನಾರಾಯಣಾಗಿ ಅರಸನಾದ ಕೃಷ್ಣದೇವರಾಯನ ಅರಮನೆ ಮುಂದೆ ರತ್ನಪಡಿ ವ್ಯಾಪಾರ ಮಾಡಿದಾಗ ಹೇಳಿದಂಥ ಮಾತುಗಳಲ್ಲ. ಕಾಲಿಗೆ ಗಜ್ಜೆ ಕಟ್ಟಿ ಭಗವಂತನ ಗುಣಗಥನ ಮಾಡ್ತಾ ಲಜ್ಜೆ ಬಿಟ್ಟು ತಂಬೂರಿ ಮೀಡು ಮೀಡುತ್ತದ್ವಯ ಆ ಭಗವಂತನ ಕೊಂಡಾಡ್ತಾ ಕೊಂಡಾಡ್ತಾ ಬಂದಾಗ ಆ ಎಲ್ಲವನ್ನು ಅನುಭವಿಸಿದ ಪುರಂದರದಾಸರು ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಅಂತ ಹೇಳ್ತಾರೆ. ಈ ನಾವೆಲ್ಲ ಪ್ರಪಂಚವನ್ನು ಸುಖ ಭಾಗ್ಯ ಅಂತ ತಿಳ್ಕೊಂಡಿದ್ದೇವೆ. ಪ್ರಪಂಚದ ಸುಖದ ಹಿಂದೆ ನಿರಂತರ ನೋವಿದೆ. ರಾಮಾಯಣ, ಭಾರತ, ಭಾಗವತ ಯಾವುದೇ ತೆಗೆದು ನೋಡಿ ದೇವರಿಗೆಲ್ಲೂ ಸುಖ ಸಿಗಲಿಲ್ಲ. ಮೊದಲನೇ ರಾಮಾಯಣವನ್ನು ಓದೋಣ, ರಾಮನ ಸುಖ ಸಿಕ್ಕಿದೆಯೇ? ಬಾಲ್ಯದಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಆಡ್ತಾ ಇರ್ತಾರೆ. ಆಟ ಆಡುತ್ತಿರುವ ಸಂದರ್ಭದಲ್ಲಿ ವಿಶ್ವಾಮಿತ್ರರನ್ನು ಕರ್ಕೊಂಡು ಹೋಗ್ತಾರೆ. ಆಟ ತಪ್ಪಿದೆ ಎಂಬ ದುಃಖವೇ, ವಿಶ್ವಾಮಿತ್ರ ಬಂದಿದ್ದಾರೆ ಎಂಬ ಸಂತೋಷ ಮಾಡಬೇಕು. ಸೀತೆಯನ್ನು ಗೆದ್ದುಕೊಂಡು ಬಂದ ಸಂತೋಷವೇ, ಪರಶುರಾಮರು ಎದುರಿಸಬೇಕಾದ ದುಃಖವೇ? ನನಗಿಂತ ಹಿರಿಯರಲ್ಲವೇ, ಬ್ರಾಹ್ಮಣೋತ್ತಮರಲ್ಲವೇ, ಅವ್ರ ಜೊತೆ ಯುದ್ಧಕ್ಕೆ ನಿಲ್ಲಬೇಕೆ? ಅದು ದುಃಖ ಆಯಿತು. ಆನಂತರ ದಶರಥ ಹೇಳಿದ, ರಾಮನಿಗೆ ಪಟ್ಟ ಕಟ್ತೇನೆ ವೈಶಾಖ ಮಾಸದ ಆ ದಿವಸದಲ್ಲಿ. ಆ ಕ್ಷಣದಲ್ಲಿ ಮಂಥರೆಯ ಮೂಲಕ ಕೈಕೇಯಿಂದ ಭವಿಷ್ಯ ಕಾರ್ಯರು ನವ ಪಂಚದ ವರುಷಾಣಿ ದಂಡ ಕಾರಣ್ಯಮಾಶ್ರಿತ ಚಿರಾಜೀನ ಜಟಾಧಾರಿ ರಾಮೋ ಭವತು ತಾಪಸ. ರಾಮನಿಗೆ ಪಟ್ಟ ಕಟ್ತಾರೆಂಬ ಸಂತೋಷವೇ, ಮರುಕ್ಷಣದಲ್ಲಿ ಅಡವಿಗೆ ಹೋಗಬೇಕಾದ ದುಃಖವೇ. ರಾಮನ ಬದುಕನ್ನು ನೋಡಿ ಅಲ್ಲಿ. ಆನಂತರ ಇಡೀ ಅಯೋಧ್ಯೆ ಪ್ರಜೆಗಳು ಬಿಟ್ಟಾಗ ಸುತ ಕೈ ಹಿಡಿದ ಮಡದಿ ಸೀತಾ ಮಾತೆ ಜೊತೆಯಲ್ಲಿ ಬರುತ್ತಾಳೆ. ಅಹಮಗ್ರೆ ಗಮಿಷ್ಯಾಮಿ ನ ಮಿತ ನ ಪಿತಾ ನ ಮಾತಾ ನ ಬಂಧು ನ ಸುಖಿ ಜನ ಪತಿರೇವ ಗತಿಸ್ಸದ. ಆ ಸೀತೆ ಜೊತೆಗೂಡಿ ಬಂದಿದ್ದಾಳೆ. ಅಯೋಧ್ಯೆಯಲ್ಲಿ ಯಾರು ಇಲ್ಲದೆ ಇದ್ರೂ ಕೂಡ ಸೀತೆ ಜೊತೆಯಲ್ಲೇ ಬಂದಿದ್ದಾಳೆ ಎಂಬ ಸಂತೋಷವೇ, ಹಾಳಾದ ಜಿಂಕೆಯ ನೆಪಕ್ಕೆ ಸಿಲುಕಿ ಸೀತೆಯನ್ನು ಕಳ್ಕೊಂಡ ದುಃಖವೇ. ಅದನ್ನು ಮೀರಿದ ರಾಮ ಲಂಕೆಗೆ ಹೋಗಿ ರಾವಣನನ್ನು ಕೊಂದಿದ್ದಾನೆ.
ಅಲ್ಲಿ ಮುಂದೆ ಹೋಗಿ
ಸೀತೆಯನ್ನು ಅಗ್ನಿಕುಂಡ ಮುಂದೆ ಎದುರು ನಿಲ್ಲಿಸಿದ್ದಾನೆ ನಿಲ್ಲಿಸಿದ್ದಾನೆ.
ಅದ್ರಾಗ ಸ್ಟಾರ್ಟ್ ಮಾಡಿ ಇದನ್ನ ಬಂದ್ ಮಾಡ್ತೀನಿ.
ದೈವ ಸಂಪಾದಿತ ದೋಷ ಮಾನುಷೇಣ ಮಯಾಜಿತ.
ಅಲ್ಲಿ ಇದು ಕಾಣತೈತಿ, ಅದ್ರಾಗ ಸ್ಟಾರ್ಟ್ ಮಾಡು ಹೋಗು.
ಸೀತಾ, ನನ್ನ ಪ್ರಾರಬ್ಧವನ್ನ ಪುರುಷ ಪ್ರಯತ್ನದಿಂದ ಗೆದ್ದಿದ್ದೇನೆ.
ಹಿಂದೆ ಹೋಗಿ ನೀ. ಆ ಅಣ್ಣ ಕೂತಾನ ಪಕ್ಕಕ್ಕೆ ಕುಂದ್ರ.
ರಾವಣನ ಗೆತ್ತೆಂಬ ಸಂತೋಷವೇ, ಸೀತೆಯನ್ನು ಅಗ್ನಿ ಪರೀಕ್ಷೆ ಮಾಡಿಸಬೇಕಾದ ದುಃಖವೇ ರಾಮನಿಗೆ.
ಇಲ್ಲ ಇಲ್ಲಿ ಕೂತ್ಕೊಂತಾರೆ. ಒಟ್ಟು ಫಸ್ಟ್ನೇ ಲೈನ್ ಮುಂದೆ ಕೂತ್ ಅಣ್ಣನ ಪಕ್ಕ ಅಡ್ಡ ಚೆನ್ನಾಗಿ ಮಾಡು.
ಅದನ್ನು ಮೀರಿದ್ದ ಅಯೋಧ್ಯೆಗೆ ಮರಳಿದ್ದಾನೆ. ಅನೇಕ ವರ್ಷಗಳ ನಂತರ ಸೀತಾಮಾತೆ ಗರ್ಭವತಿಯಾಗಿದ್ದಾಳೆ. ಅಯೋಧ್ಯೆಯಲ್ಲಿ ತೊಟ್ಟಿಲೋತ್ಸವ ಆಗ್ತಾ ಇದೆ ಎಂಬ ಪ್ರಾರಂಭದ ದಿನಗಳನ್ನು ಕಂಡಾಗ ರಾಮ ಹಿಕ್ಕಿದ. ಇಡೀ ಅಯೋಧ್ಯೆ ಆನಂದಮಯವಾಯಿತು. ಹಾಳಾದ ಅಗಸನ ಬಾಯಲ್ಲಿ ಬಂತಲ್ಲ, ಬಿಟ್ಟ ಹೆಂಡತಿನ ಸ್ವೀಕಾರವಾಯಿತು. ಹಾಳಾದ ಅಗಸನ ಬಾಯಲ್ಲಿ ಬಂತಲ್ಲ, ಬಿಟ್ಟ ಹೆಂಡತಿನ ಸ್ವೀಕಾರ ಮಾಡಲು ನಾನು ಶ್ರೀರಾಮನಲ್ಲ. ಸೀತೆ ಗರ್ಭಿಣಿಯಾಗಿದ್ದಾಳೆಂಬ ಸಂತೋಷವೇ, ಗರ್ಭಿಣಿಯಾದ ಸೀತೆಯನ್ನು ಬಿಡಬೇಕಾದ ದುಃಖವೇ ರಾಮನಿಗೆ. ಅದನ್ನು ಮೀರಿದ. ಅಶ್ವಮೇಧಯಾಗದ ಕೊನೆಯ ಘಟ್ಟ. ಲವಕುಶರು ರಾಮಾಯಣ ಹಾಡ್ತಾರೆ, ಕೇಳುತ್ತಿರು ರಾಮಚಂದ್ರ. ಆ ಕೇಳುವ ತನ್ನ ತಂದೆ ಲವಕುಶರಿಗೆ ಗೊತ್ತೇ ಇಲ್ಲ, ಹಾಡುವರು ತನ್ನ ಮಕ್ಕಳು ರಾಮನಿಗೆ ಗೊತ್ತಿಲ್ಲ, ಹಾಡುತ್ತಿರು ತನ್ನ ತಂದೆ ಚರಿತ್ರೆ ಲವಕುಶರಿಗೆ ಗೊತ್ತೇ ಇಲ್ಲ. ಆ ಎರಡೂ ಮಕ್ಕಳು ಕೇಳುತ್ತಾ ಕೇಳುತ್ತಾ ಇರುವಾಗ ವಾಲ್ಮೀಕಿ ಮಹರ್ಷಿಗಳು ಸೀತೆಯನ್ನು ಕರ್ಕೊಂಡು ಬರ್ತಾರೆ. ರಾಮ ಬಾ ಅಂತ ಹೇಳಲಿಲ್ಲ ಸೀತೆ ಬಳಿ, ಆದ್ರೆ ವಾಲ್ಮೀಕಿ ಮಹರ್ಷಿ ಕರ್ಕೊಂಡು ಬಂದಿದ್ದ. ರಾಮ, ಇವರು ನಿನ್ನ ಮಕ್ಕಳಪ್ಪ. ಆ ಕ್ಷಣದಲ್ಲಿ ರಾಮ ಬಲದಿಂದ ಎರಡೂ ತೋಳುಗಳಿಂದ ಅಪ್ಪಿಕೊಂಡು ಮಕ್ಕಳನ್ನ ತೊಡೆಯಲ್ಲಿ ಕುಳ್ಳಿರಿಸಿಕೊಂಡಿದ್ದಾನೆ. ಆ ಕ್ಷಣದಲ್ಲಿ ಸೀತಾಮಾತೆ ಭೂ ಪ್ರವೇಶ ಮಾಡ್ತಾಳೆ. ಮಕ್ಕಳನ್ನು ಅಪ್ಪಿಕೊಂಡ ಸಂತೋಷವೇ, ಮಕ್ಕಳು ಕೊಟ್ಟಂತಹ ಸೀತಾಮಾತೆಯನ್ನು ಕಳಕೊಂಡ ದುಃಖವೇ. ಅದನ್ನು ಮೀರಿದ ರಾಮಚಂದ್ರ ಅನೇಕ ವರ್ಷ ಪರ್ಯಂತರವಾಗಿ ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡುತ್ತಿರುವಾಗ ಕಾಲಪುರುಷನೇ ಬಂದು ಎಚ್ಚರಿಸ್ತಾ ಇದ್ದಾನೆ, ರಾಮ ಸಾಕು, ಏತಕ್ಕಿಲ್ಲಿ ನೀ ದೊರೆಯಾದೆ, ಸಾಕೇತಕ್ಕಿಲ್ಲಿ ದೊರೆಯಾದೆ. ಮರುಕ್ಷಣದಲ್ಲಿ ಲಕ್ಷ್ಮಣ ಆಜ್ಞೆ ಮೀರಿದ. ದೂರ್ವಾಸನ ಬಿಟ್ಟನಲ್ಲ, ಜೀವಂತ ಶಿಕ್ಷೆ ದೇಹಾಂತ ತ್ಯಾಗ ಕೊಡಬೇಕಲ್ಲ ಲಕ್ಷ್ಮಣ ಶಿಕ್ಷೆಯನ್ನ. ಕಾಲಪುರುಷ ಬಂದ ಸಂತೋಷವೇ, ಒಡಹುಟ್ಟಿದ ತಮ್ಮನಿಗೆ ಜೀವ ಜೀವಂತ ಶಿಕ್ಷೆ ಕೊಡಬೇಕೆ? ನೋವು ನಲಿವುಗಳಿಂದ ಕೂಡಿದ ಜೀವನವ ಕಂಡಾಯಿತು, ಮತ್ತಿನ್ನೇನು ನೀತಿಯೊಂದೇ ದೈವತ್ವ ಕೇರಿಸಿತೆನು. ಹಾಗಾದ್ರೆ ರಾಮನಿಗೆ ದೈವತ್ವ ಸಿಕ್ಕಿದೆ ಆತನಿಂದ, ಆ ಜೀವನದ ಆ ನೀತಿಯಿಂದ. ಆ ನೀತಿ ಕಾಣಬೇಕು ಅಂತಾದ್ರೆ ನೀನು ಭಗವಂತನ ಚರಣಕ್ಕೆ ಶರಣಾದಾಗ ನಾವು ಅಧ್ಯಾತ್ಮ ಮಾಡೋದು ಪ್ರಪಂಚ ಸುಖಕ್ಕಾಗಿ ಅಲ್ಲ, ಭಗವಂತನ ಸಾಕ್ಷಾತ್ಕಾರಕ್ಕೂ ಅಲ್ಲ, ನಮ್ಮಲ್ಲಿರುವ ಗುಣದೋಷವನ್ನು ದೂರ ಮಾಡಿಕೊಳ್ಳಿಕ್ಕೆ. ಅದಕ್ಕಾಗಿ ಕಲಿಯುಗದಲ್ಲಿ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಭಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಭಯ್ಯ. ಪದುಮನಾಭನ ಪಾದ ಭಜನೆ ಸುಖವಯ್ಯ, ಪದುಮನಾಭನ ಪಾದ.
ಇಲ್ಲಿ ಪದುಮನಾಭನ ಪಾದ ಭಜನೆ ಸುಖ ಅಂತ ಹೇಳಿದ್ದಾರೆ. ಪಾದವನ್ನೇ ಭಜನೆ ಯಾಕೆ ಮಾಡಬೇಕು? ನಾವು ದೇವರಿಗೆಲ್ಲ ಶೃಂಗಾರ ಮಾಡಿ ದೇವರನ್ನ ಆಸ್ತುತಿ ಮಾಡ್ತೇವಲ್ಲ, ಪಾದಕ್ಕೆ ಯಾಕೆ ವಂದನೆ ಅಂತ ಕೇಳಿದ್ರೆ, ಪಾದ ಅಂದ್ರೆ ಭಗವಂತನ ಸೇವಾ. ಯಾರಿಗೆ ಅಧ್ಯಾತ್ಮ ಅರ್ಥ ಆಗಬೇಕೋ ಅವರು ಸೇವೆಗೆ ತಯಾರಾಗಬೇಕು. ಪುರುಷ ಸೂಕ್ತ ಹೇಳುತ್ತದೆ, ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹು ರಾಜನ್ಯಕೃತ ಉರೋತ ದೋಷ್ಯ ಪೃಥಿವ್ಯಾಂ ಶೂದ್ರೋ ಜಾಯತ. ಇದು ಯಾವುದು ಜಾತಿ ಅಲ್ಲ, ವರ್ಣ ಸ್ವಭಾವ. ವರ್ಣ ಅಂದ್ರೆ ಮನಸ್ಸಿನ ಭಾವನೆ. ಯಾರಿಗೆ ಸೇವಾ ಭಾವನೆ ಇದೆಯೋ ಅವರಿಗೆ ಭಗವಂತನ ಸಾಕ್ಷಾತ್ಕಾರ ಆಗ್ತದೆ. ನೀನು ಬ್ರಾಹ್ಮಣನಾದ್ರೂ ಕೂಡ ಶೂದ್ರನಾಗದೆ ಭಗವಂತನ ದರ್ಶನ ಇಲ್ಲ. ಶೂದ್ರನಾಗದೆ ಕ್ಷತ್ರಿಯನಾದರೂ ಅದು ಕೂಡ ಭಗವಂತನ ದರ್ಶನ ಇಲ್ಲ. ಶೂದ್ರ ಅಂದ್ರೆ ಇನ್ನೊಬ್ಬರ ದುಃಖಕ್ಕೆ ಸ್ಪಂದಿಸುವ, ಸೇವೆ ಮಾಡುವವ. ಆ ಗುಣ ನಮ್ಮಲ್ಲಿಲ್ಲದೆ ಇದ್ರೆ ಯಾವ ಜಾತಿಯಲ್ಲಿದ್ರೆ ಏನು ಪ್ರಯೋಜನ? ಹಾಗಾಗಿ ಭಗವಂತನಿಗೆ ಬೇಕಾಗಿರುವುದು ಪ್ರಾಮಾಣಿಕತ. ಭಗವಂತನ ಹುಡುಕುವುದಲ್ಲ, ಭಗವಂತನ ತಿಳ್ಕೊಳ್ಳೋದು. ನಾವೆಲ್ಲ ಪ್ರಶ್ನೆ ಮಾಡ್ತೇವೆ, ದೇವರೆಲ್ಲಿ ದೇವರೆಲ್ಲಿ ಎಂಬುದಕ್ಕೆ ಪ್ರಶ್ನೆ ಮಾಡುವುದಿಲ್ಲ, ನಾನೆಲ್ಲಿ? ವಾಸ್ತವದಲ್ಲಿ ನಾವು ದೇವರ ಜೊತೆನೇ ಇದ್ದೇವೆ, ಆದ್ರೆ ನಮ್ಗೆ ಗೊತ್ತಾಗುವುದಿಲ್ಲ. ಈ ಭೂಮಿ ದೇವರು ಹೌದಲ್ವೋ? ಅನುಮಾನ ಇದೆಯಾ? ಭೂಮಿ ದೇವರಲ್ಲ ಅಂತ ಇದ್ರೆ ಭೂಮಿ ತಾಯಿ ಅಂತ ಯಾಕೆ ಕರಿತೇವೆ? ಭೂಮಿ ದೇವರು. ಅಗ್ನಿ ದೇವರು ಹೌದಲ್ವ? ಜಾತ ವೇದ ಸುನವಾಮ ಸೋಮ ಹೇಳ್ತೇವೆ ಇಲ್ಲ, ಅವನು ಜಾತವೇದ ಅಂತ ಕೊಂಡಾಡ್ತೇವೆ ಇಲ್ಲ, ಹಾಗಾದ್ರೆ ಅವನು ದೇವರು. ವಾಯು ಮುಖ್ಯ ಪ್ರಾಣವಿಲ್ಲದೆ ನಮ್ಮ ಜೀವನವೇ ಇಲ್ಲ. ಹಾಗಾದ್ರೆ ನೀರು, ಅದು ಕೂಡ ಗಂಗಾ ಮಾತೆ, ಅಲ್ಲೂ ಕೂಡ ದೈವತ್ವ ಇದೆ. ಆಮೇಲೆ ಆಕಾಶ ಇದೆ. ಎಲ್ಲವನ್ನೂ ಮಾಡಿ ನಾವು ನಿಮ್ಮ ಮೇಲಕ್ಕೆ ನೋಡಿ ಕೈ ಮುಗಿತೇವೆ, ಕೆಳಗಡೆ ಕೈ ಮುಗಿದಿಲ್ಲ. ಯಾಕೆ? ಎಲ್ಲವೂ ದೇವರೇ, ಅದು ನೋಡುವ ಕಣ್ಣು ನಿಮಗಿಲ್ಲ. ಸೃಷ್ಟಿ ಬದಲಾಗೋದಿಲ್ಲ, ನಿನ್ನ ದೃಷ್ಟಿ ಬದಲಾಗಬೇಕು. ದೃಷ್ಟಿ ಬದಲಾಗಬೇಕು ಅಂತಾದ್ರೆ ನಿನಗೆ ಸಂಸ್ಕಾರ ಬೇಕು. ಅದಾಗಬೇಕು ಅಂತಾದ್ರೆ ಕಲ್ಲಾಗಿ ಇರಬೇಕು ಕಠಿಣ ಭವ ತೊರೆಯೊಳಗೆ, ಬಿಲ್ಲಾಗಿ ಇರಬೇಕು ಬಲ್ಲವರೊಳು. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಮೆಲ್ಲನೆ ಮಾಧವನ ಬೆಲ್ಲವಾಗಿ ಇರಬೇಕು ಮುನಿಯೋಗಿಗಳಿಗೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ.
ಕಲ್ಲಾಗಿರಲು ಬೇಕು ಕಠಿಣ ಭವತರೆಯೊಳಗೆ. ನೋಡಿ, ನಾವು ಜೀವನದಲ್ಲಿ ಒಂದು ಕಲ್ಲನ್ನ ಕಡೆದು ದೇವರ ಮೂರ್ತಿ ಮಾಡಿ ಕಲ್ಲಿನಲ್ಲಿ ದೇವರನ್ನು ಕಾಣ್ತೇವೆ. ಆದ್ರೆ ನಮ್ಮ ಹೃದಯವನ್ನೇ ನಾವು ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೇವೆ. ಹಾಗಾದ್ರೆ ದೇವಸ್ಥಾನಕ್ಕೆ ಇಷ್ಟೊಂದು ತಿರುಗ್ತಾ ಇದ್ದೇವಲ್ಲ, ಪ್ರದಕ್ಷಿಣೆ ಮಾಡ್ತೇವೆ, ಭಕ್ತಿ ಭಾವ ಎಲ್ಲ ಆಗ್ತದೆ, ಅದು ನಮ್ಮ ಹೃದಯ ಇನ್ನೂ ಪಕ್ವತೆ ಆಗಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಅದೊಂದು ಯಾಂತ್ರಿಕವಾಗಿ ಮಾಡ್ತೇವೆ, ಅವರೆಲ್ಲ ಮಾಡ್ತಾರಲ್ಲ, ಹಾಗಾಗಿ ನಾವು ಮಾಡೋದು ಯಾಕೆ ಗೊತ್ತಿಲ್ಲ. ಕಿಮರ್ಥಂ ಕ್ರಿಯತೆ ಕ್ರಿಯಾ, ಯೋಗಶಾಸ್ತ್ರ ಪ್ರಶ್ನೆ ಮಾಡಿದೆ, ಕಿಮರ್ಥಂ ಯಾಕೆ ಇಷ್ಟೆಲ್ಲ ಮಾಡೋದು ದೇವರಿಗಾಗ? ದೇವರಿಗಾಗಲ್ಲ, ನಮ್ಮ ಮನಸ್ಸಿನ ಸಂಸ್ಕಾರಕ್ಕಾಗಿ. ಯಾಕೆ ಅಂತ ಕೇಳಿದ್ರೆ ಮನಸ್ಸು ಶೂನ್ಯನ್ನು ಒಪ್ಪೋದಿಲ್ಲ, ಮನಸ್ಸಿಗೆ ಕ್ರಿಯೆ ಬೇಕು. ಹಾಗ ನೋಡಿ, ನೀವು ದೇವಸ್ಥಾನದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹಗಲಿಡೀ ದೇವಸ್ಥಾನದಲ್ಲಿರುವಂಥ ಭಟ್ರಿಗೆ ಒಮ್ಮೆ ಮನೆಗೆ ಹೋಗ್ಬೇಕು ಅಂತ ಕಾಣ್ತದೆ. ಈಗ ನೀವೆಲ್ಲ ಮನೆಯಲ್ಲೇ ಇದ್ರೆ ಒಮ್ಮೆ ದೇವಸ್ಥಾನಕ್ಕೆ ಬರಬೇಕು ಅಂತ ಕಂಡಿಲ್ವಾ? ಆ ಕಡೆನೇ ಬೇಕು, ಈ ಕಡೆ ಬೇಕು. ಅಧ್ಯಾತ್ಮ ಅಧ್ಯಾತ್ಮ ಎಂಬುದಾಗಿ ಪ್ರಪಂಚ ಬಿಟ್ಟು ಓಡುವುದಲ್ಲ, ಪ್ರಪಂಚ ಪ್ರಪಂಚ ಎಂಬುದಾಗಿ ಅಧ್ಯಾತ್ಮ ಬಿಡುವುದಿಲ್ಲ. ಎರಡು ಸಮತ್ವಂ ಯೋಗ ಉಚ್ಯತೆ. ಎರಡು ಸಮನ್ವಯ ಮಾಡಬೇಕಾದ್ರೆ ಈ ಸಂಸಾರ ಇರಬೇಕಾಗ್ತದೆ. ಹಾಗಾಗಿ ಕಲ್ಲಾಗಿರಲು ಬೇಕು ಕಠಿಣ ಭವತರೆಯೊಳಗೆ. ನೋಡಿ, ಸಂಸ್ಕಾರ ಅಂತ ಕರೀತಾರೆ. ಹಾಗಾಗಿ ನಮ್ಮಲ್ಲಿ ನೀನು ರಾಮಾಯಣ ಮಹಾಭಾರತವನ್ನು ಓದಿ ನೋಡಿ ಗೊತ್ತಾಗ್ತದೆ. ಸಿರಿಯ ಪೇಳ್ವಡೆ ಕುಮಾರವ್ಯಾಸರು ಗದುಗಿನ ರಾಮ ಅವರು ಮಹಾಭಾರತ ಹೇಳ್ತಾರೆ, ಸಿರಿಯ ಪೇಳ್ವಡೆ ಹಸ್ತಿನಾಪುರದ ಅರಸುಗಳ ಸಂತಾನ, ಶೌ ಶೌರ್ಯದ ಪರಿಯ ಪಗಳುವಡೆ ಸೂರ್ಯ ಶಕ್ರರಿನ್ಮಿಗಿಲು ತಿರುಗಿ ಮನೆ ಮನೆ ತಿರುಗಿ ಕೂಳನು ದಯಭಾಗವ ಮಾಡಿ ಸಲಹಿದಳ್ ಆ ಕುಂತಿ. ತಿರುಗಿ ಮನೆ ಮನೆ ತಿರುಗಿ ಕೂಳನು ದಯಭಾಗವ ಮಾಡಿ ಸಲಹಿದಳ್ ಆ ಕುಂತಿ ಉಳಿದ ನರರ ಪಾಡೆನು. ಆ ಕುಂತಿ ಪಾಂಡುರಾಜನ ಪತ್ನಿ, ಸೂರ್ಯ ವಂಶದಿಂದ ಕರ್ಣನನ್ನ, ಯಮಮಂತ್ರ ಧರ್ಮನನ್ನ, ವಾಯುಮಂತ್ರ ಭೀಮಸೇನ, ಇಂದ್ರಮಂತ್ರ ಪಾರ್ಥನ. ಈಗೆಲ್ಲ ಎಷ್ಟೋ ಜನರಿಗೆ ಗೊತ್ತಾಗ್ಲಿಕ್ಕಿಲ್ಲ, ಮಡಿಕೆ ಮಾಡಿ ಕುಂಬಾರ ಇದ್ದಾನಲ್ಲ, ಕುಂಬಾರ ಹೊರಗಡೆಯಿಂದ ಪೆಟ್ಟು ಹೊಡಿತಾ ಇರ್ತಾನೆ. ನೋಡೋರಿಗೆ ಯಾಕೆ ಪೆಟ್ಟು ಹೊಡಿತಾನೆ ಗೊತ್ತಾಗೋದಿಲ್ಲ. ಆದ್ರೆ ಕುಂಬಾರ ಹೊರಗಡೆಯಿಂದ ಪೆಟ್ಟು ಕೊಡುವ, ಒಳಗಡೆ ಒಂದು ಕೈ ಇಟ್ಕೊಳ್ತಾನೆ, ಅಲ್ಲಿ ಕಲ್ಲನ್ನು ವ್ಯವಸ್ಥೆ ಇಟ್ಕೊಳ್ತಾನೆ. ಆ ಪೆಟ್ಟನ್ನು ಹೊರ ಮಡಿಕೆ ಕೊಟ್ಟಾಗ ಆ ಮಣ್ಣು ಮಡಿಕೆ ಆಗ್ತದೆ. ಹಾಗೆ ದೇವರು ಕೊಡುವ ಶಿಕ್ಷೆಯಲ್ಲಿ ರಕ್ಷೆ ಇದೆ, ಮನುಷ್ಯ ಕೊಡುವ ಶಿಕ್ಷೆಯಲ್ಲಿ ರಕ್ಷೆಯಲ್ಲಿ ಶಿಕ್ಷೆ ಇದೆ.
ನಮ್ಮ ನಿಮ್ಮ ಭಕ್ತಿಯೆಲ್ಲ ಹಾಗೆ. ಹೇಗೆ ಅಂತ ಕೇಳಿದ್ರೆ ಡಿ ವಿ ಜಿ ಹೇಳ್ತಾರೆ, ನಾವು ನೀವೆಲ್ಲ ಧರ್ಮ ಧರ್ಮ ಆಚರಣೆ ಮಾಡ್ತೇವೆ, ಆ ಧರ್ಮದ ಒಳಗೆ ಅಧರ್ಮ ತುಂಬಿಕೊಂಡಿದೆ. ಹೇಗೆ ಅಂತ ಕೇಳಿದ್ರೆ, ನಮ್ಮ ಆತ್ಮೀಯ ಮಿತ್ರ ನಮ್ಮನೆಗೆ ಬಂದಿದ್ದಾನೆ, ಅವನಿಗೆ ನಿದ್ರೆ ಗಾಢವಾದ ನಿದ್ದೆ ಬಂದೋಗಿದೆ. ಆದ್ರೆ ಅವನಿಗೊಂದು ಅಭ್ಯಾಸ ಇತ್ತು, ಯಾವಾಗಲೂ ತಲೆ ದಿಂಬಿಟ್ಟೆ ಮಲಗೋದು. ಅವನು ತಲೆ ದಿಂಬಿಡದೆ ಮಲಗುತ್ತೇ ಇರಲಿಲ್ಲ. ಇವತ್ತು ಅವನು ಮನೆಗೆ ಬಂದಿದ್ದಾನಲ್ಲ, ದೇಹ ಆಯಾಸದಿಂದ ಯಾವುದೇ ಪ್ರಜ್ಞೆ ಇಲ್ಲ, ಬರೀ ನೆಲದ ಮೇಲೆ ಮಲಗಿದ್ದಾನೆ, ಗಾಢ ನಿದ್ದೆಯಲ್ಲಿದ್ದಾನೆ. ಈ ಮಿತ್ರ ನೋಡಿ ಅವನ ಪದ್ಧತಿ ಇದೆ, ತಲೆದಿಂಬಿಟ್ಟು ಮಲಗಲಿಲ್ಲ ಎಂಬುದಾಗಿ ಆ ಮಿತ್ರನ ಬಡಿದೆಬ್ಬಿಸಿ, ಹೇಳೋ ತಲೆದಿಂಬಿಡದೆ ಮಲಗಿದ್ದೀಯಲ್ಲ, ತಲೆದಿಂಬಿಟ್ಕೋ. ನಾವು ತಲೆದಿಂಬು ಕೊಡುವ ಸುಖದಲ್ಲಿ ನಿದ್ರಾ ಭಂಗದ ದುಃಖ ಇದೆ. ನಮ್ಮ ನಮ್ಮ ಆಚರಣೆ ಎಲ್ಲವೂ ಕೂಡ ನಾವೇನು ಧರ್ಮ ಧರ್ಮ ಅಂತ ಹೇಳ್ತಾವಲ್ಲ, ಈ ಧರ್ಮ ನಮ್ಮ ಸಂಕುಚಿತ ಧರ್ಮ. ಆದರೆ ಡಿ ವಿ ಜಿ ಹೇಳ್ತಾರೆ, ವಿಸ್ತಾರದಿಂಬಾಳು ವೈಶಾಲ್ಯದಿಂಬಾಳು. ಆ ವಿಸ್ತಾರ ಆಗಬೇಕು ಅಂತಾದ್ರೆ ಮನಸ್ಸಿಗೆ ಸಂಸ್ಕಾರ ಬೇಕಾಗ್ತದೆ. ಅದಕ್ಕಾಗಿ ಬುದ್ಧಿಯಲ್ಲಿ ತನು ಮನವ ತಿದ್ದಿಕೊಳ್ಳಲು ಬೇಕು, ಬುದ್ಧಿಯಲ್ಲಿ ಶುದ್ಧನಾಗಿ ಇರಬೇಕು ಕರ್ಣದ್ವಯಗಳ. ಮಧ್ವ ಮಾತಾಬ್ಧಿಯಲ್ಲಿ ನೀರಾಗಿ ಇರಬೇಕು. ಈ ಜೀವನವ ಸಾಧನಾಮಯವಾಗಬೇಕು, ಸಂಗ್ರಹಮಯವಲ್ಲ. ಸಾಧನೆ ಮಾಡುವುದಾದ್ರೆ ಸಾಧನೆ ಮಾಡೋದು ತಪ್ಪು, ಮತ್ತೆ ಸಾಧನೆ ಮಾಡುದು. ಏಸು ಸಲ ತಪವಗೈದು ಏಸು ಬನ್ನವನಾಂತು ಕೌಶಿಕನು ಬ್ರಹ್ಮರ್ಷಿ ಪದಕರನಾದಂತು ಘಾಸು ಪಡೆಯಬೇಕು. ಬಲಾತ್ಕಾರಕ್ಕೆ ಸಾಕ್ಷಾತ್ಕಾರ ಅಲ್ಲ, ಸಾಧನೆಗೆ ಸಾಕ್ಷಾತ್ಕಾರ. ನಮ್ಮಲ್ಲಿ ಸಾಧನೆ ಇಲ್ಲ, ನಾವು ಸಾಧನೆ ಮಾತಾಡಬೇಕು. ನಮ್ಮಲ್ಲಿ ಮಾತಾಡೋದೇ ಸಾಧನೆ. ಏಕ ಪ್ರಕಾರ ಮಾತಾಡ್ತಾ ಮಾತಾಡ್ತಾ ಇರ್ತಾರೆ, ಏನಂತ ಒಬ್ರಿಗೂ ಗೊತ್ತಾಗೋದಿಲ್ಲ. ಈ ಜಾತ್ರೆ ಮಾತಾಡ್ದಾಗೆ ಒಬ್ರಿಗೊಬ್ರು ಮಾತಾಡ್ತಿರ್ತಾರೆ, ಏನ್ ದೂರಿಂದ ಗೌಜಿ ಕೇಳ್ತಾರೆ ನಮ್ಗೆ, ಏನ್ ಕೇಳ್ತಾರೆ ಅಂತ ಗೊತ್ತಾಗ ಎಲ್ಲರೂ ಮಾತಾಡೋರೆ. ಆದ್ರೆ ಆ ಮಾತು ಮಾ ತು ಅಂತ ಆಗ್ಬೇಕು. ಎರಡು ಅಕ್ಷರ ಇದೆಯಲ್ಲ, ಸೇರಿದಾಗ ಮಾತು ಅಂತಾಗದೆ, ಆ ಮಾತು ಎರಡು ಅಕ್ಷರ ಬೇರ್ಪಡಿಸಿದಾಗ ಮಾತು, ಅದು ನವರಾತ್ರಿ. ಅಂತಹ ಮಹಾಭಾರತದಲ್ಲಿ ಭೀಷ್ಮ ಎಂಟುನೂರು ವರ್ಷ ಕಾಲ ಬದುಕಿದರೂ ಏನೆಲ್ಲ ದುರಂತಮಯವಾಯಿತು ಅವನ ಜೀವನ ಪ್ರಾರಬ್ಧ. ಇಷ್ಟೆಲ್ಲ ಪ್ರಾರಬ್ಧದ ಮಧ್ಯೆ ಕೂಡ ತನ್ನ ಜೀವನದ ಕರ್ತವ್ಯನ ಭೀಷ್ಮ ಎಂದೂ ತಪ್ಪಿಲ್ಲ.
ಭಗವಂತನ ಅನುಸಂಧಾನವನ್ನು ಎಲ್ಲೂ ಬಿಡಲಿಲ್ಲ. ಮಹಾಭಾರತ ಓದ್ರೆ ಗೊತ್ತಾಗ್ತದೆ, ನಾವೇನಿಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತೇವಲ್ಲ, ಅದು ಭೀಷ್ಮಾಚಾರ್ಯದಿಂದ ಬಂದಿತ್ತು. ಅನುಶಾಸನ ಪರ್ವ ಅಂತ ಹೇಳ್ತಾ ಇದ್ದೇವಲ್ಲ, ಅದು ಭೀಷ್ಮನಿಂದನೇ ಬಂದಿತ್ತು. ಭೀಷ್ಮ ಸ್ತುತಿ ಎಂಬುದಾಗಿ ಒಂದು ಮಹಾಭಾರತ ದೊಡ್ಡ ಗ್ರಂಥವೇ ಇದೆ. ಇದೆಲ್ಲ ಕಾರಣೀಭೂತನಾದರೂ ಭೀಷ್ಮನ ಜೀವನ ಪ್ರಾರಬ್ಧಕ್ಕೊಳಗಾಗ್ತದೆ. ಆದರೂ ಕೂಡ ಭೀಷ್ಮ ಈ ಜೀವನದ ಕಷ್ಟಗಳ ಮಧ್ಯೆಯೂ ತನ್ನ ಕರ್ತವ್ಯ ಬಿಡದೆ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾನೆ ಜೀವನಾಂತ್ಯ ಕಾಲದಲ್ಲಿ. ಅಂತಹ ಮಹಾಭಾರತದ ಭೀಷ್ಮ ಪರ್ವವನ್ನು ಕುಮಾರವ್ಯಾಸ ಭಾರತ, ಪಂಪ ಭಾರತ, ವ್ಯಾಸ ಭಾರತ ಆಧಾರವಿಟ್ಟುಕೊಂಡು ವರ್ಣನೆ ಮಾಡಲಿಕ್ಕಾಗ್ತದೆ. ನವರಾತ್ರಿಯ ಪ್ರಾರಂಭ ದಿನ, ನವ ಅಂದ್ರೆ ಒಂಬತ್ತು, ರಾತ್ರಿ ಅಂದ್ರೆ ಕಪ್ಪು, ಬೆಳಕಿಲ್ಲ. ನಾವೆಲ್ಲ ಒಂಬತ್ತು ದ್ವಾರದ ಈ ದೇಹದಲ್ಲಿ ಇದ್ದೇವಲ್ಲ, ಇಲ್ಲಿ ಕಪ್ಪು ತುಂಬಿಕೊಂಡಿದೆ, ಇಲ್ಲಿ ಬೆಳಕು ಬರಬೇಕಾದ ಯಾವ್ದ್ರಿಂದ? ಮಾತೆಯಿಂದ. ನಾವು ಜೀವನದಲ್ಲಿ ಹೀಗೆ ಅವಲೋಕನ ಮಾಡಿ ನೋಡಬೇಕು. ಒಂದು ದೀಪ ಆರ್ಲಿಕ್ಕೆ ಹಲವು ಮಾರ್ಗ ಇದೆ. ಒಂದು ದೀಪಕ್ಕೆ, ಉರಿಯುವ ದೀಪಕ್ಕೆ ನಾವು ಎಣ್ಣೆಯನ್ನು ಮೇಲಿಂದ ಸುರಿದ ದೀಪದ ಮೇಲೆ ಸುರಿದ್ರೆ ಆ ಎಣ್ಣೆಯಿಂದ ಉರಿಬೇಕಾದ ದೀಪ ಆರಿ ಹೋಗ್ತದೆ. ಇನ್ನೊಂದು ಗಾಳಿಯಿಂದ ಆರಿಸಬಹುದು, ಇನ್ನೊಂದು ದೀಪವನ್ನು ದೂಡಿ ನಂದಿಸಬಹುದು, ಇನ್ನೊಂದು ದೀಪ ಉರಿತಾ ಉರಿತಾ ಒಂದು ರೀತಿ ಕಪ್ಪು ಬರ್ತದೆ, ಅದು ಮುಟ್ಟು ಹಿಡಿದು ಅಂತ ಹೇಳ್ಕೊಂಡು ಅಲ್ಲೂ ಕೂಡ ಆರೋಗ್ತದೆ. ಇನ್ನೊಮ್ಮೆ ಗಾಳಿ ಬೀಸಿ ಆರ್ಬೋದು, ಎಣ್ಣೆ ಖರ್ಚಾಗಿ.